ಮೂವಿ ತುಂಬ ಚೆನ್ನಾಗಿತ್ತು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ when there are no established heroes and heroine, ಆದರೂ ಮೂವಿ ಚೆನ್ನಾಗಿ ಬರುತ್ತೆ ಅಂತ. So it's an individual film. ತುಂಬ ಚೆನ್ನಾಗಿ ಕಾನ್ಸೆಪ್ಟ್ ತೊಗೊಂಡ್ರೆ it's very relatable to this generation ಅಂತ ಅನಿಸುತ್ತೆ, ವೇರ್ ಎಲ್ಲರಿಗೂ ಲವ್ ಮೇಲೆ, ಮದುವೆ ಮೇಲೆಲ್ಲ ಭರವಸೆ ಹೋಗ್ತಾ ಇದೆ. So I think you should definitely watch this movie and ನಿಮಗೆ ಖುಷಿ ಆಗುತ್ತೆ. You'll also get some small lesson from it as well. I definitely recommend you watch this movie. Characters ಎಲ್ಲ ತುಂಬ ಚೆನ್ನಾಗಿದೆ. ಫ್ರೆಂಡ್ಸು, ಹೀರೋಯಿನ್ನು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. So I would definitely say small screen ಈಗ ಬಂದಿರೋ ಮೂವಿ ಬೈ should ತುಂಬ ಜನ ನೋಡಬೇಕು ಅದನ್ನು. ಬಂದುಬಿಟ್ಟು bring your family and friends and definitely you should watch this. Highly recommended.
ನಿಮಗೆ ಏನು ಇಷ್ಟ ಆಯ್ತು ಮೇಡಮ್ ನಿಮ್ಮ
ಅದೇ ನಾನು ಹೇಳ್ದಾಗೆ ಆ, ಈ ಜನ್ರೇಷನಲ್ಲಿ ತುಂಬ ಈ ಕಾನ್ಸೆಪ್ಟ್ ಲವ್ ಮತ್ತು ಮ್ಯಾರೇಜ್ ಮೇಲೆ ಎಲ್ಲ ಎಲ್ಲರಿಗೂ ಒಂಥರ ಜಿಗುಪ್ಸೆ ಬರ್ತಾ ಇದೆ because of the divorce, breakup ಅಂದ್ಕೊಂಡು ಕಮಿಟ್ಮೆಂಟ್ ಇಲ್ಲ. So I think it's a good way to show people that it's apart from that ಇದೆ ಇನ್ನ it's not completely dead. The concept is still alive. You just have to find the right person. So concept ತುಂಬ ಇಷ್ಟ ಆಯಿತು, and of course the hero and the friends and heroine ಎಲ್ಲರೂ ತುಂಬ ಗುಡ್ ರೋಲ್ ಮಾಡಿದ್ದಾರೆ. ಸ್ಟೋರಿ ಲೈನು ಚೆನ್ನಾಗಿದೆ. So something that normally would come in a big screen. Only thing is that people here are new characters, new people to the industry. So I definitely say should. Thank you so much.
ಹೇಗಿದೆ ಸಿನಿಮಾ?
ಸರ್, ಫಿಲ್ಮ್ ಮಾತ್ರ ಭಾಳ ಸೂಪರ್ ಆಗಿದೆ. ಲವ್ ಸ್ಟೋರಿ ಅಂತೂ ಮೆಚ್ಚಲೇಬೇಕು. ಯಾಕಂದರೆ ಯಾವುದೇ ಒಂದು ಹುಡುಗ ಹುಡುಗಿ ಯಾವ ಥರ ನಾವು ಹುಡುಗಿ ಬಗ್ಗೆ ಆಗಲಿ ಹುಡುಗನ ಬಗ್ಗೆ ಆಗಲಿ ತಿಳ್ಕೊಬಂಡು ವಿಚಾರ ಮಾಡೇ ಮದುವೆ ಮಾಡ್ಕೋಬೇಕು. ಮಾತ್ರ ಫಿಲ್ಮ್ ಮಾತ್ರ ನಮಗೇನು ಹೇಳೋಕ್ಕಾಗಲ್ಲ, ಅಷ್ಟು ಖುಷಿಯಾಗಿದೆ. ಯಾಕಂದ್ರೆ ಎಲ್ಲರೂ ಕೂಡ ಲವರ್ಸ್ ಬಂದು ನೋಡುವಂಥ ಫಿಲ್ಮು.
ನಿಮಗೆ ಯಾವ ಕ್ರಶ್ ಆಗಿತ್ತು ಸರ್ ನಿಮ್ಮ ನಿಮ್ಮ ಲೈಫಲ್ಲಿ ನಿಮಗೆ ಯಾವ ಥರ ಕ್ರಶ್ ಆಗಿತ್ತು?
ಸರ್? ಸರ್, ಅದು ಆಗಿತ್ತು ಸರ್. ನಾನು ಹೈಸ್ಕೂಲಲ್ಲಿ ಇರುವಲ್ಲೇ ಈ ಥರ ಆಗಿತ್ತು ಸಾಕಷ್ಟು. ಯಾಕಂದರೆ ಅದು ಫೀಲ್ ಆಗ್ತಾ ಇರೋದು ಆ ಲವ್ ಮಾಡಿದಂಥ ಹುಡುಗ ಹುಡುಗಿ ಗೊತ್ತು ಫೀಲ್ ಆಗೋದು, ಬೇರೆದವ್ರಿಗೆ ಅರ್ಥ ಆಗಲ್ಲ. ಎಲ್ಲರೂ ಕೂಡ ಲವರ್ಸ್ ಏನಿದ್ದಾರೆ ಎಲ್ಲರೂ ಬಂದು ನೋಡ್ತಕ್ಕಂಥ ಫಿಲ್ಮು.
ನಿಮಗೆ ಮದುವೆ ಆಗಿದೆಯಾ?
ಸರ್, ಮದುವೆ ಆಗಿದೆ.
ಲವ್ ಮ್ಯಾರೇಜ್ ಆಗಿದೆ, ಅರೇಂಜ್ ಮ್ಯಾರೇಜ್?
ಸರ್, ನಾನು ಲವ್ ಮತ್ತು ಅರೇಂಜ್ ಮ್ಯಾರೇಜ್ ಎರಡೂ ಆಗಿದೆ ಸರ್. ನಾನು ಒಪ್ಕೊಂಡಿದ್ರೆ ತಂದೆ ತಾಯಿನೂ ಒಪ್ಕೊಂಡು ಮದುವೆ ಮಾಡಿದ್ವಿ. Okay, thank you, thank you sir. Bagalkot ನಮ್ಮ.
ಚೆನ್ನಾಗಿದೆ. ನಿಮಗೆ ಯಾರು ಕ್ರಶ್ ಇದ್ದಾರಾ?
ಯಾರಿಲ್ಲಣ್ಣ.
ಯಾರು ಇಲ್ಲ. ಯಾಕಣ ಇಲ್ಲ?
ಏ ನಮ್ಮ.
Thank you.
Friends ಬಂದು ನೋಡ್ಬೋದು. ಒಳ್ಳೆ ಲವ್ ಸ್ಟೋರಿ, ಒಳ್ಳೆ ಕಾಮಿಡಿ ಇದೆ, ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ ಇದು. ಸೂಪರ್ ಆಗಿದೆ ಬ್ರೋ ಮೂವಿ.
ಫ್ರೆಂಡ್ಸ್ ಮಾತ್ರ ಹೇಳಿ ಮಾಡಿಸಿದ ಮೂವಿ.
ಫ್ಯಾಮಿಲಿ ಸಹ ನೋಡ್ಬೋದು ಬ್ರೋ, ಫ್ಯಾಮಿಲಿ ಸಹ ನೋಡ್ಬೋದು, ಫ್ಯಾಮಿಲಿ ಸಹ ನೋಡ್ಬೋದು. ಚೆನ್ನಾಗಿದೆ ಮೂವಿ.